ರುಕ್ಮಕ್ಕ, ರುಕ್ಮಕ್ಕ.
ಏನ್ಪಾ ಹಿಂಗ್ ಬಂದಿಲ್ಲ?
ಹಾ, ಈಗ ಬನ್ನಿ ನೋಡ್ರು.
ಆರಾಮದಿ ಅಲ್ಲ?
ಆರಾಮದಾರಕ್ಕ, ನೀವು ಆರಾಮದಾರ್ರಿ?
ಹ್ಮ್, ಆರಾಮದಿ. ಏನ್ ಬಾಳ ದಿವ್ಸಕ್ಕ ಬಂದ್ ನಮ್ಮ ಮನೆಗೆ?
ಏನ ಅಕ್ಕ ನೋಡ್ಬೇಕಂತ ಮನಸಾತ ಅಂತೂ ಬಿಡುವ. ಸೋಕಿಸೋದು ಭಾರಿ ಮಾಡ್ಸ್ಯಾರಲ್ಲ.
ಏನ್ಪಾ ಈಗೆಲ್ಲಾ ಪ್ಯಾಶನ್ ಐತ್ಲ್ಯಾ, ನೀನ್ ಹಳೆ ಅಂತ ತೆಗದಿದ್ಯಲ್ಲ,
ಹಾ, ಭಾಳ ಸಿಸ್ಟಮ್ ಆಗೈತೆ ಮನಿ ಅಂತೂ ನೋಡಾಕ.
ಹಿಂಗಾಗೈತ್ ನೋಡ್ಪಾ ಎಲ್ಲ ಚಂದ್ ಮಾಡ್ಯಾನಿಲ್ಲ?
ಭಾರಿ ಮಾಡ್ಯಾರ ಎಲ್ಲ. ಪ್ಯಾನ ಸೋಕೀಶ ನೋಡಂಗಿಲ್ವ.
ಹ್ಮ್
ನಂದೇನ್ ಮನಿ ಎರಡು ಕೊಲೆ ಕಟ್ಸೇನಿ, ಮ್ಯಾಗ ಪತ್ರ ಅದಾವು.
ಹಾ
ಏನ್ ಮಾಡೋದು, ದೇವ್ರ ಪುಣ್ಯ. ಸುಮ್ಮ ಅದಟ್ಟು ಪಂಚಾಯತ್ಯಾಗ ನೌಕರಿ ಮಾಡ್ತಾನ, ಅಷ್ಟು ಮೇಲೆ ನಡ್ದೈತಿ.
ಹ್ಮ್ ಹ್ಮ್ ಹಿಂದಿಲ್ಲ ಆದಿತ್ತ ನಿನಗೂ, ಹೌದಿಲ್ಲ?
ಏನ್ ಆಕೈತಕ್ಕ, ಎಲ್ಲ ನಮ್ಮ ಅಪ್ಪ ಏನು ಬೆಳೆಸಲಿಲ್ಲ.
ಹಾ, ನಮ್ ಕಾಲ್ದಾಗ್ರ ಏನತ್ತೋಪ, ಬರೇ ಗುಡ್ಸಲ್ದಾಗಿದ್ದಾಗವ್ರ ನಾವು.
ದೇವ್ರ ಪುಣ್ಯದಿಂದ ಅಪ್ಪ ಅಟ್ ಹುಡ್ಕ್ಯಾಡಿ ಚಲೋ ಮನಿ ಕೊಟ್ಟ ನೀನು.
ಹ್ಮ್
ಬಟ್ ನಿಯರ್ ಚಲೋ ಇದ್ಬಿಡು ಸಾಕು ನನಗೆ.
ಚಲೋ ಅದೀಪ, ನನಗೂ ಎಲ್ಲಾ ಆರಾಮೈತಿ, ಚಲೋ ಅದನು.
ಹಾ, ಎಲ್ಲ ಆರಾಮದೇವ್.
ನೀವ್ ಆರಾಮಿದ್ರಿಲ್ಲೋ?
ಅದ ಒಂದು ದಗದಿತ್ತು, ನಿನ್ ತೇಕ್ ಮಾತಾಡ್ಬೇಕಂತೆ ಬನ್ನಿ.
ನನ್ ಕಡೆ ತಗದ ಏನಪ್ಪ ಅದ ತಗದ್?
ಹಾ, ಏನ್ ಬ್ಯಾರೆ ಇಲ್ಲ.
ಹ
ಒಂದ ಈಗ ಏನಾಗೈತಿ ತೆಗದಂದ್ರ, ಈಗ ನನ್ನ ಮಗಳು ಈ ಸಲ ಸೆಕೆಂಡ್ ಇಯರ್ ಸಾಲಿ ಮುಗಿಸ್ಯಾಳ, ದೊಡ್ಡ ಕೈಯಾಳ. ಹಾ, ಹೆಂಗಿದ್ರು ನಿನ್ನ ಮಗಾನು ದೊಡ್ಡವಾಗ್ಯಾನ ಈಗ. ಅದನ್ನ ನನ್ನ ಮಗಳನ್ನ ನಿಮ್ಮ ಮಗ ಕೊಡ್ಬೇಕಂತೇಳಿ ವಿಚಾರ ಮಾಡೀನಿ.
ಏನೋ ಸುರೇಶ, ನಿನ್ನ ಮಗಣ ನನ್ನ ಮನೆಗೆ ಸೊಸೆನ ಮಾಡಿಕೊಡವ? ಅಲ್ಲಪ್ಪ, ನನ್ನ ಮಗ ಇನ್ನ ಮದ್ವಿ ಸುದ್ದಿನ ತೆಗ್ದಿಲ್ಲ. ಅದಕ್ಕ ಮತ್ತೆ ನಾವು ವಿಚಾರ ಮಾಡ್ಕೋಬೇಕಲ್ಲ ಅವನ. ಅವ್ ಹ್ಞೂ ಅಂತಾನೋ ಇಲ್ಲೋ. ಆದ್ರ ನಿನ್ನ ಮಗಳ ಮದ್ವೆ ಅಕ್ಕನಿಲ್ಲೋ ಏನಪ್ಪ. ನಾನು ಒಂದ್ ಬ್ಯಾರೆ ಕಡೆ ಹೆಣ್ಣು ನೋಡೇನಿ, ಅವಂಗು ಚಲೋ ಮಂತಂದ್ ಹೆಣ್ಣು ನೋಡೇನಿ ನಮ್ಮ ಮನೆಗೆ ತಕ್ಕಂತೆ. ಅದಕ್ಕ ಅದನ್ನ ಮಾತಾಡಿ ನಾವು ಜೋಡಿ ವಿಚಾರ್ಲೆ ನೋಡೋಣ ನೋಡ್ ಮಾತಾಡಿ
ಅಲ್ಲಕ್ಕ, ಮನ್ಯಾಗ ಸುಸಿದಾಳ, ಅದನ್ನ ಬಿಟ್ಟ ಬ್ಯಾರೆ ಕಡೆ ಹೆಣ್ಣು ಅಂತ ಹೇಳ್ತೀನಿ ನಿನ್ನ ಮಗ. ಅಲ್ಲ, ನನ್ನ ಮಗಳನ್ನ ನೀನ ತಗೋತಿ ಅಂತೇಳಿ ವಿಚಾರ ಮಾಡೇನ. ಆಸೆಕ್ ಬಿದ್ದ ನಮ್ಮ ಅಕ್ಕ ಒಂದು ಆಧಾರ್ ಕಸ್ತಾಳ ಅಂತೇಳಿ ನಾ ಬಂದ್ರ, ನನ್ನ ಮಗ ನಮ್ಮ ಮದ್ವಿ ಸುದ್ದಿ ತೆಗೆದಿಲ್ಲ, ಅವ್ನ್ ಬ್ಯಾರೆ ಹೆಣ್ಣು ನೋಡೀನಿ ಅಂದ್ರ. ಅಲ್ಲಕ್ಕ, ನನ್ನ ಮಗಳ ಏನ್ ಕಮ್ಮಿ ಆಗೈತೆ? ನನ್ನ ಮಗಳ ನೀನ್ ನೋಡಿದಿಲ್ಲ ಒಮ್ಮೆರ?
ನೋಡೇನಿ.
ನೋಡ್ರ ಮತ್ತೆ ಆಕಿನ ಮತ್ತೆ ತಗೋಬೇಕಲ್ಲ ನೀವೀಗ.
ಅಲ್ಲೋ ಸುರೇಶ, ಅಲ್ಲ ನಿನ್ ಮಗಳನ್ನ ನಾ ಮದ್ವಿ ಮಾಡ್ಕೊಂಡ್ ನಾನು ನನ್ನ ಮಗ ಒಪ್ಪಬೇಕ, ಅವ್ ಹ್ಞೂ ಅನ್ಬೇಕ, ಅವನ್ ಮನ್ಸ ಮನ್ಸಿಯಪ್ಪ. ನಾವು ಹ್ಞೂ ಅಂತ ನಾ ಏನ್ ಮಾಡ್ಲಿ ಹೇಳಿ ನೋಡುನು? ಹಾ, ಮಗನ ಮರ್ಜಿ. ಈಗ ನೋಡು, ಹೆಣ್ಣ ಗಂಡ ವಿಚಾರ ಮಾಡೋದಿರ್ತೈತಿ. ಈಗ ನಾವ ದಡಗ್ನ ಹ್ಞೂ ಅಂದೀವಿ ಅಂದ್ರ ನಾಳೆ ಅವ್ರ ಬಾಳೆ ಸರಳ ಆಗ್ಬೇಕಲ್ಲ. ಈಗ ಒಲ್ಯಾದ ಮದ್ವಿ ಮಾಡ್ಕೊಂಡ್ ಬನ್ನಿ, ನನ್ನ ಮಗ ಆಕಿ ಜೋಡಿ ಬಾಳೆ ಮಾಡ್ಲಿಕ್ಕ ಮುಂದೆ ಹೆಂಗ ದಾರಿ ಅದನ್ನ ಹೇಳ ನನಗ.
ನೋಡಕ್ಕ, ಏನ್ ಮಾಡ್ತಿ ಗೊತ್ತಿಲ್ಲ. ನನ್ನ ಮಗಳಂತೂ ಬೆಳಗ್ ನಿಂತಾಳೆ ನೋಡಕ್ಕಂತೂ ನನ್ನ ಮಗಳಿಗೆ ಏನು ಕಮ್ಮಿ ಇಲ್ಲ. ಏನ ನಿನ್ನ ಮಗಗೆ ಏನ್ ಬೇಕಲ್ಲ ಕೊಡೋಟ್ಟು ನನ್ನ ಶಕ್ತಿ ಐತಿ, ವಿಚಾರ ಮಾಡಕ್ ಹೋಗ್ಬೇಡ.
ಹ್ಮ್ ಹ್ಮ್
ಆದ್ರ ಅವ್ನು ಚಂದಂಗೆ ತಿಳಿಸಿ ಹೇಳಿ ನಿನ್ನ ಮಗಗೆ, ಮನ್ಯಾಗ ನನ್ನ ತಮ್ಮನ ಮಗಳದಾಳು, ಆಕಿನ ಆಗಪ್ಪ ಅಂತ ಅವ್ನ್ ಹೇಳ. ಅವ ಏನಾರ ವಾಲ್ಯ ಅಂದ್ರೆ ಅದಕ್ಕೆ ನಾ ಮುಂದೆ ದಾರಿ ನೋಡ್ಕೋತಾನ.
ಅಲ್ಲಪ್ಪ, ವಿಚಾರ ಮಾಡೋದು ಏನೈತಿ ಇದ್ರಾಗ ಹೇಳು? ಆ ಅವ್ ಹ್ಞೂ ಅಂದಿಂದ ಮುಂದಿನ ದಾರಿ. ಅವ್ ಹ್ಞೂ ಅನ್ನತಕ ನಾ ಏನು ನಿನಗ್ ಹೇಳಂಗಿಲ್ಲ.
ನೋಡುವ, ಹಂಗೂ ಮನಿಗೆ ಬಂದಾನ ಈಗ.
ಹ್ಮ್.
ಹಳ್ಯಾನು ಮನಿಗೆ ಬರ್ಲಿ, ಹಳ್ಯಾನ ಒಂದ್ ಮಾತು ಕೇಳ್ತನ.
ಹ್ಮ್. ಆಯ್ತ್, ಕೇಳಕತ್ತಲ್ಲ.
ಕೇಳ್ತನು, ನನ್ನ ಮಗಳನ್ನ ಇಲ್ಲೇ ಕೊಡ್ಬೇಕಂತೇಳಿ ನಾ ವಿಚಾರ ಮಾಡೇನಿ.
ಅದನ್ನ ಹೆಂಗ್ ಕೇಳ್ತೇವೆ ಏನ್ ಮಾಡ್ತೇವೆ ನನಗ್ ಗೊತ್ತಿಲ್ಲ. ಅವ್ ಒಪ್ಪಿರನ ಮದಿವಿ, ಇಲ್ದರ ನಾ ಬ್ಯಾರೆ ಹೆಣ್ ತೆಗಿಯಕಪ್ಪ.
ಆಯ್ತಾಯ್ತ, ಹಳ್ಯಾ ಬರ್ಲಿ ಅವ್ನ ಮನಿಗೆ ಬಂದಿಂದ ಅವನ ವಿಚಾರ ಮಾಡ್ತಾನ.
ಹ್ಮ್.
ವಿಚಾರ ಮಾಡಿ ನನ್ನ ಮಗಳನ್ನ ಹಾಕೋದು ಕೇಳ್ತಾನ.
ಹ್ಮ್.
ಮತ್ತ ಅಕಸ್ಮಾತ್ ನಾ ಆಗುದಿಲ್ಲ ಮಾಮ, ನಿನ್ ಮಗಳ ನನಗೆ ಇಷ್ಟ ಇಲ್ಲ ಅಂತ ತಿಳ್ಕೊ, ಅದ್ರ ಮುಂದೆ ಏನ್ ಮಾಡ್ಬೇಕು ನಂಗೆ ಎಲ್ಲ ಗೊತ್ತೈತಿ.
ಹ್ಮ್. ಅದ್ನೇನ್ ಮಾಡ್ತಿ ಮುಂದ?
ಏನ್ ಮಾಡ್ಬೇಕಂದ್ರ ಅಕ್ಕರ್ ಕೊಟ್ಟ ಅಂದ್ರೆ ಹಚ್ಚಿರ್ಲಿ ಮಾತಾಡವ ನಾನು.
ಏನ್ ಮಾಡ್ತಿ ಮುಂದ? ಅಲ್ಲೋ, ಎಂತ ಹುಚ್ಚದಿ ನೀನು? ಆಗಾರ್ ಮರ್ಜಿ, ಅದ್ನೇನ್ ಕೇಳ್ತಿ, ಮುಂದಿನ ಏನ್ ಮಾಡ್ತಿ ನೀನು? ಅದಕ್ಕ ನನಗ ನಿನಗ ಆಗ್ ಬರಂಗಿಲ್ಲ ನೋಡು.
ಅದ
ಅದಕ್ಕ ನಿನ್ ಮನಿ ಹೆಣ್ಣನ ಬ್ಯಾಡತ್ತನ್ನ.
ನೀವು ಒಟ್ಟೆ ಹಿಂಗ್ ಹಿಂಗ್ ಮಾಡೇ ನಾನು ಒಟ್ಟ ದೂರ ಇಡಾತಿದ್ದೀನಿ ಎಲ್ಲಾ ತರ. ಒಟ್ಟ ನನಗೆ ಯಾವ್ದಾರ ಹೇಳಾಕ್ ಬಂದ್ರ ನನಗೆ ಎತ್ತರ ಮಾತಾಡ್ತಿ, ನಾ ಕಿಮ್ಮತ್ತ ಇಲ್ಲನ.
ಅಲ್ಲಲ್ಲಿ ಸುಳ್ಸುತ್ತಿದ್ರ ಮಾತಾಡ್ತನು, ನೀನ ಸುಳ್ಸುತ್ರಿ ಇಲ್ಲ. ಏನ್ ಮಾತಾಡೋದು, ಏನ್ ಮಾಡ್ಕೋತನ್ ಮಾಡ್ಕೋತನತಿ. ಅದನ್ನದು ಅವ್ನ ಮುಂದೆ ಎದ್ದಿದ್ರ ನೋಡಿಲ್ಲ, ನಿನ್ನ ಕುತ್ತಿಗೆನ ಹೆಚ್ಚಕ್ತಾನ ಮತ್ತ ನನ್ನ ಮಗ.
ಯಾ ಕುತ್ತಿಗೆ ಸಿಗ್ತಾನ? ಎಲ್ಲಿ ಸಿಗ್ತಾನ? ಸುಮ್ ಕುಂದ್ರ.
ಹಾ.
ಸುಮ್ ನಮ್ಮ ಅಕ್ಕ ಅದಿ ಐತಿ ಕಿಮ್ಮತ್ ಕೊಟ್ಟು ಬಿಟ್ಟೆ ನಾವು. ಇಲ್ಲ ರೀ ಟ್ರ್ಯಾಗ್ ಅವ್ನು ಏನ್ ಮಾಡೋದು ಎಲ್ಲ ಮಾಡ್ತೀನಿ.
ಯವ್ವ, ನನ್ ಮಗನ್ ಕೈಯಾಗ ನೀ ಪಾರಾಗೋದು ಬಾಳ ಐತಿ.
ಹ್ಮ್
ಅದ್ನೆಲ್ಲ ಏನ್ ತಲಿ ಕೆಡ್ಸ್ಕೊಬೇಡ. ಅದ್ ಮುಂದಿನ ಏನಾಗತ್ತ ಕೂತದಿ ಕುಂಡ್ರ, ಚಾ ತರ್ತನ್ ಕುಡುದ್ ಹೋಗಕೆತ್ತ.
ಚಾಪ ಏನ್ ಬೇಡ ನನಗೆ, ಎಲ್ಲ ಕುಡ್ದ ಬಂದಾನೆ ದಾರ್ಯಾ ಬರಾಗ.
ಹಂಗಾದ್ರ ಹೋಗ್ ಪಾದ ಸಾಕ್ರ, ನಮ್ಮ ಮನ್ಯಾಗ ಉಳಿತೈತಿ.
ಎಷ್ಟ್ ಇದ್ದದ ಮಾಡ್ಕೊಂಡ್ ಬರೋ ಹೋಗ, ಬ್ಯಾಡ ನೋಡ್ ಕಪ್ಪ ಕುಂದಿರ್ತಾಳ.
ಮತ್ ನಾನು ನಿಮ್ಮ ಅಕ್ಕದನ.
ಇರ್ಲೇ ಹೋಗ. ನಮ್ಮ ಅಕ್ಕಾಗ ನನ್ನ ಮಗಳು ತಗೋ, ನಾನು ಎತ್ತರ ಮಾತಾಡಕತ್ತಾಳ. ಇಷ್ಟೆಲ್ಲ ಆಸ್ತಿ ಮಾಡ್ಯಾರು ಮತ್ತು ರಗಡೆ ಎಲ್ಲ ಐತಿ ಇವ್ರದ. ಹೆಂಗಾರ ಮಾಡಿ ನನ್ನ ಮಗಳಿಗೆ ಕೊಟ್ಟ ಈ ಆಸ್ತಿ ಮೇಲೆ ನನ್ನ ಕಣ್ಣು ಹಾಕ್ಬೇಕು ಅನ್ನೋ ವಿಚಾರ ಐತಿ. ನೋಡೋಣ, ಪ್ರಯತ್ನ ಮಾಡ್ತೇನೆ. ಅಕಸ್ಮಾತ್ ನನ್ನ ಮಗಳನ್ನ ಬಿಟ್ಟು ಬ್ಯಾರೆದಕ್ಕಿನ ಯಾವಕಿನ ಸೊಸೆ ಮನೆಗೆ ತಂದ ತಿಳ್ಕೊ, ಆಕಿ ಕಡೆಯಿಂದನ ಈಕಿಗೆ ಏನು ಮಾಡಿಸ್ಬೇಕು ಎಲ್ಲ ಮಾಡಿಸ್ತಾನೆ. ಆದ್ರೆ ನಾ ಹೆಂಗದ ಅನ್ನೋದು ನಮ್ಮ ಅಕ್ಕಾಗೇನ ಪಕ್ಕ ಗೊತ್ತಿಲ್ಲ. ಏನೋ ಊರಾಗ ನಾಲ್ಕು ಮಂದಿ ಉಡಾಳ ಹುಡುಗರು ಕೂಡ ತಿರ್ಗಾಡ್ತಿದ್ನೆ, ಅದ ಉಡಾಳ ಬುದ್ಧಿ ತಕ್ಕ ತಿಳ್ಕೊಂಡಾಳ. ಆದ್ರ ಮನಿ ಮುರಿ ಲೆಕ್ಕದಾಗ ಅದ ಅನ್ನೋದು ಆಕಿಗೆ ಗೊತ್ತಿಲ್ಲ. ಇರ್ಲಿ, ಚಾ ಮಾಡ್ಕೊಂಬರ್ರಿ, ಹಳ್ಯಾ ಬಂದು ಮಾತಾಡ್ರ ಆತಿದ. ಯಾವ ಚಾ ತಂದೆ?
ಕುಡಿಪ.
ಮತ್ತೇನ ಕಾರುಣ್ಯದ ಐತಿ ಇವತ್ತೇನ್ ಹೋಳಿಗೆ ಮಾಡ್ಯಾರ ಮನ್ಯಾಗ?
ಹೋಳ್ಗಿ ಸೀಕರ್ಣಿ ಎಲ್ಲಾ ಮಾಡೈತಿ.
ಮಾಡೈತಿ.
ಹ್ಮ್.
ಚಾ ಕುಡ್ದು ಊಟ ಮಾಡ್ಕೊಂಡ್ ಆರಾಮ್ ಸೇರಿ ಸಂಜೆ ಹೊತ್ತು ತಗೋ ನೋಡುವನ.
ಮತ್ ಚಾರ ಯಾಕೆ ಕುಡಿತಿದ್ದೆ? ಊಟನ ಮಾಡ್ತಿದ್ದಿಲ್ಲ.
ಹಳ್ಯಾ ಬರ್ಲ, ಮತ್ತ ಹಳ್ಯಾ ಕರ್ಕೊಂಡ್ ಊಟ ಮಾಡ್ತಾನು.
ಹ್ಮ್, ಇದ್ದಾರ ಯಾಕ್ ಬಿಡ್ಲಿ, ಅದನ್ನ ಮಾಡೇ ಹೋಗ್ಕನತಾನ.
ಎಲ್ಲಾ ತರ ಬೇಕು ನನಗೆ.
ಹ್ಮ್, ಆಯ್ತ ಆಯ್ತ.
ಚಾ ಅಂತೂ ಫಸ್ಟ್ ಕ್ಲಾಸ್ ಆಗೈತಿವ.
ಹ್ಮ್.
ಎಮ್ಮಿಗಳ ಹಾಲ ಹಾಕ್ತಿರೋ
ಮತ್ತೇನ ಎದ್ರು ಹಾಕುನು?
ಆಡೋದು ಕಟ್ಟ್ಯಾರ ಮನಿ ಮುಂದೆ ಅದಕ್ಕೆ.
ಇಲ್ಲ, ಕುರಿ ಹಾಲ ಆಡಕ್ಕೆ.
ಏನ್ ಬಿಡವ ನೀ, ನಕಲಿ ಮಾಡೋಣ ಅತ್ತಾರ ಮಾತಾಡ್ತಾನ ಮತ್.
ಏ ಯಾವ?
ಏನ್ಪಾ ಬಸ್ಸು ಈಗ ಬಂದೇನ?
ಹಾ, ಆರಾಮದಿಲ್ಲ ಮಾವ, ನೀ ಆರಾಮದಿಲ್ಲ?
ಆರಾಮದೇನಪ್ಪ, ನೀ ಆರಾಮದಿಲ್ಲ?
ಏನ ಫುಲ್ ಮಿಂಚಾಕತ್ತಿಲ್ಲ?
ಏನಿಲ್ಲ.
ಅಲ್ಲ, ಇಟ್ಟು ವಯಸ್ಸಾದ್ರು ನಿಂದ ಪ್ಯಾಷನ್ ಬಿಡುದೇ ನೀನು ಮಾಡೋದ್ ಬೇಡ ಬಿಡವ ಅಲ್ಲಿ.
ಯಾವಾಗ ಬಿಡ್ತಿ, ಅದ ಹುಟ್ಟ ಹಂಗ ಮಾಡ್ಕೋತ ಬಂದನ್ಯ.
ಹ್ಮ್.
ಏರ್ ಬಿಡಪ್ಪ, ಮತ್ತೇನ್ ಆರಾಮದಿ ಅಂತೂ ಪಾಡಾಗ್ಯಾನ ಯಾಕೆ ಮತ್ತೀಗ?
ಕೊನೆಗೆ ನಚಿಯಪ್ಪ ನನ್ನ ಮಗಗ್ ನೀ.
ಏ ಕನಸ್ತಾರ ಬಿಡವ.
ಅಲ್ಲ, ನಮ್ಮ ಅವ್ವ ಎಂತ ಹಾಕಿದಾಳ, ಕಂಬ ಕಂಬ ಮೂರ್ ಹೊತ್ತು ಮಾಡಿ ಹಾಕ್ತಾಳ, ಮತ್ ದಾಡ್ಸಿ ಅಲ್ಗರ್ದ ಏನ್ ಮಾಡ್ತಾನ?
ಹ್ಮ್.
ಬಂದ್ ಬಾತತ್ ನಾನು.
ಹ್ಮ್
ನಿನ್ ಬದಲ ಕೇಳ್ಕೊತ ಕೂತಿದ್ನಿ, ಎಲ್ಲೋ ಹೊರ ಹೋಗ್ಯಾನ ಅಂತಂದಳ.
ಹ್ಮ್
ಅದಕ್ಕಾಗಿ ಅವ್ನ್ ಬರ್ಲಿ ಹೇಳಬಾ ಅಂತೇಳಿ ಕೂತಿದ್ನ್ಯಾ.
ಹ್ಮ್ ಹ್ಮ್ ಹ್ಮ್
ಅಟ್ರಾ ನೀನ ಓದಿರ್ತಿ ಹೊರಗ ಬಂದಿ ನೋಡ್ದ.
ಹ್ಮ್
ಅಲ್ಲಪ್ಪ, ಎಲ್ಲಿ ಹೋಗಿದ್ ಮುಂಜಾನಿಂದ?
ಇಲ್ಲ, ಅಲ್ಲಿ ಹೊಲ್ದಾಗಟ ಕೆಲ್ಸದ ಆಳುಗಳಟ ಸ್ವಲ್ಪ ಕಿರಿಕಿರಿ ಆಗಿತ್ತ.
ಹ್ಮ್
ಒಂದೇನೋ ಬಂದ ರೊಕ್ಕ ತುಂಬದಿತ್ತ.
ಹ್ಮ್ ಹ್ಮ್
ಅದಕ್ಕ ಮತ್ತ ರೊಕ್ಕ ಕೊಡ್ರಿ, ಅಲ್ಲಿ ಬಡ್ಡಿ ಹಂಗ ಇಸ್ಕೊಂಡ್ರಿ, ಇಲ್ಲ ಕೊಡ್ಲಿಕ್ಕಾರ ಹಂಗ ಬಾ ಕುತ್ತಿಗೆ ಬಂದೈತಿ ಅಂದ್ರು.
ಹ್ಮ್
ಅದಕ್ಕ ಅಲ್ಲಿ ಹೋಗಿ ರೊಕ್ಕ ಅಟ್ ಕೊಟ್ಟ ಅದ್ ನ್ಯಾಯ ಬಗೆಹರಿಸಿ ಬಂದ್ ನೋಡಿ.
ಸುದ್ದ ಆತಿಲ್ಲ.
ಎಲ್ಲ ಸುದ್ದಾಗೈತಿ.
ಅರೆ ಅಂದ ನಾಷ್ಟಾ ಇಲ್ಲ ಏನು ಇಲ್ಲ, ಹಂಗ ಹೋಗ್ಬಿಟ್ಟಿ.
ನೋಡುವ, ಊಟ ಉಪಚಾರ ಮಾಡೋದು ಇದ್ದೇ ಇರ್ತೈತಿ.
ಹ್ಮ್
ಆದ್ರ ಜನಕ್ಕೆ ಕಷ್ಟ ಅಂತ ಬಂದಾಗ ನಾವ್ ಮೊದಲು ಹೋಗ್ಬೇಕಾಕತಿ. ಅದಕ್ಕ ಹೋಗಿ ಅವ್ರ ನ್ಯಾಯ ಬಗೆಹರಿಸಿ ಇನ್ನೇನ ತೆಗ್ದಿ ನೀವಂತ ಊಟ ಮಾಡ್ತನು.
ನೋಡ್ದೇನಪ್ಪ, ನನ್ನ ಮಗ ಜನರ ಸೇವೆ ಮಾಡಕ್ ಹೋಗ್ಯಾನ. ಜನರ ಸೇವೆನ ಜನಾರ್ದನ ಆಗ್ತದ.
ಏನ್ ಮಾಡ್ತಾನ ಬಿಡವ, ಹೋಗಿ ಯಾರ್ದಾರ ಒಂದು ನ್ಯಾಯ ಬಗೆಹರಿಸ್ರ ಆತನ.
ಹ್ಮ್ ಹ್ಮ್ ಇಲ್ಲ ನಿನ್ಗತೆ ಆಟ ಆಡ್ಬೇಕನೋ.
ಹ್ಮ್ ಹ್ಮ್
ಏರ್ ಬಿಡ, ಅಂತೂ ಊರಾಗ ಮಂದಿಗೆ ಎಲ್ಲಾ ಸಮಾಧಾನ ಮಾಡ ನೀವ ಅಂದಂಗ ಆತ.
ಹೌದು.
ಆತ್ ಬಿಡ್ ಬಸ್ಸು, ಅಂತೂ ಆರಾಮದಿಲ್ಲ ಎಲ್ಲ.
ಎಲ್ಲ ಆರಾಮದ ನೋಡಮ್ಮ. ನೀನು?
ಎಲ್ಲ ನಾವು ಆರಾಮದಿ. ಹೊಲದ ಕಡೆ ಎಲ್ಲ ಚಲೋ ಐತ್ಲೆ.
ಎಲ್ಲ ಪಚ್ಚ ಹಂಗೈತಿ.
ಬೆಳೆ ಏನೈತಪ್ಪ ಈಗ?
ಬೆಳಿ ಕಬ್ಬ್ ಹಚ್ಚಿದ್ವಿ.
ಕಬ್ಬ್ ಹಚ್ಚೇರಿ ಬಸ್ಸು.
ಹ್ಮ್.
ಒಂದ್ ಮಾತ್ ಕೇಳ್ತೀನಿ, ತಪ್ಪು ತಗೋಬೇಡ. ಮತ್ತೆ ಈಗ ಮಾವ ಎದಕ್ ಬಂದಾನ ಅಂತೇಳಿ.
ಕೇಳಮ್ಮ.
ಈಗ ನನ್ನ ಮಗಳ ದೊಡ್ಡ ಕೈಯಾಳ ಹನ್ನೆರಡನೇ ಸಾಲಿ ಮುಗ್ದೈತಿ.
ಹ್ಮ್ ಹ್ಮ್
ಈಗ ನಿನಗ ಕೊಡ್ಬೇಕಂತೇಳಿ ನಾ ಕೇಳಾಕ್ ಬಂದಿನ ಅಕ್ಕನ.
ಹ್ಮ್
ಅಕ್ಕ ಏನಂದಳ, ಈಗ ನನ್ನ ಮಗ ಬರ್ಲಿ, ಅವನ ವಿಚಾರ ಏನೈತೆ ಅದನ್ನ ಕೇಳ್ಕೊಂಡ ಮುಂದಿನ ಮಾತಾಡ್ನು ತಮ್ಮ ಅಂತ ಹೇಳಕ್ಕೆ.
ಹ್ಮ್ ಹ್ಮ್
ಮತ್ತ ನನ್ನ ಮಗಳನ್ನ ನಿನಗ ಕೊಡ್ಬೇಕಂತ ವಿಚಾರ ಮಾಡೇನಿ.
ಹ್ಮ್
ಏ ನನ್ನ ಮಗಳನ್ನ ಹಾಕು, ಏನ್ ಮಾಡ್ತಿ ಈಗ ಹೇಳ್ಬಿಡು.
ನೋಡ್ಪ ಮಾವ, ನಿನಗೂ ಗೊತ್ತೈತಿ, ನಮ್ಮ ಮಾವನ ಮಾತು ಮೀರಿ ನಾ ಯಾವ್ದು ಮಾಡವಲ್ಲ. ನಮ್ಮ ಮಾವ ಓಕೆ ಅಂದ್ರ ನಂದು ಓಕೆನ.
ನೋಡಪ್ಪ ಬಸವರಾಜ, ನಿಮ್ಮ ಮಾಮ ಹಿಂಗ್ ಹೇಳಾಕ್ತಾನ, ಮತ್ ಇದಕ್ ನೀನ್ ಒಪ್ಪಿಗೆ ಐತೆನ?
ನೋಡ್ವಾ, ನಿನ್ ಮಾತಂದ್ರು ನಾ ಮೀರಂಗಿಲ್ಲ. ಯಾಕಂದ್ರ ತಾಯಿನ ದೇವ್ರ ಅಂತೇಳಿ ನಾನು ಸಣ್ಣಾಗಿತ್ತಂದ ನಿನ್ನ ಪೂಜೆ ಮಾಡ್ಕೊತ ಬಂದನ್ ಬಾ. ನೀ ಹೆಂಗ್ ಹೇಳ್ತಿ ಹಂಗ ನಂದ.
ಹೌದಪ್ಪ, ಯಾಕಂದ್ರ ನನ್ನ ಮಾತಿಗೆ ನೀ ಬೆಲೆ ಕೊಟ್ಟಿ. ಆದ್ರ ನಿನ್ನ ಮನುಷ್ಯನಾಗ ಯಾರ ಅದಾರನ, ಅದನ್ನ ನಾನು ನಿನ್ನ ಆಸೆ ಇರ ಈಡೇರ್ಸ್ಬೇಕಲ್ಲ. ಹ, ಯಾರಿದ್ರ ಹೇಳ, ಅದನ್ನ ನಿತ್ ಮದ್ವಿ ಮಾಡು.
ಆಯ್ತವಾ, ನಿನ್ ಮಾತಂದ್ರು ಮೀರಂಗಿಲ್ಲ.
ಹ್ಮ್
ನೀ ಇಷ್ಟ್ ಧೈರ್ಯ ಕೊಟ್ಟಿ ಅಂದ್ರ ನಾ ಹೇಳ್ತನು. ನನಗ ಅಣ್ಣಪ್ಪ ಮಾವನ್ ಮಗಳಂದ್ರ ಬಾಳ ಇಷ್ಟ.
ಅನ್ನ ಅನ್ನ ಕಕ್ಕನ ಮಗಳ ಚಂದ ಐತೆಪ್ಪ ಅದು ಹುಡುಗಿ, ಭಾಳ ಚಂದ ಅದ.
ಹ್ಮ್
ಆಯ್ತಲ್ಲ, ನೀ ಅದನ್ನ ಇಷ್ಟಪಟ್ಟಿದ್ದೆ ಅಂದ್ರ ಅದಕ್ಕ ನಾ ಅಡ್ಡಗಾಲ್ ಹಾಕಂಗಿಲ್ಲ. ನಿನ್ ಇಷ್ಟದಂತೆ ನಡಿ.
ನೋಡ್ವಾ, ನೀ ಬ್ಯಾಡ ಅಂದ್ರ ನಾ ಆಕಿನ ಮದ್ವಿ ಕೂಡ ಆಗಂಗಿಲ್ಲ. ನೀನ್ ಒಪ್ಪಿಗೆ ತಗೊಂಡ ಆಗವನ. ಅದಕ್ಕ ನನ್ ಮನಸ್ಸಿನಿಂದ ಹೇಳಂದೇವ್, ನಾ ನನ್ನ ಮನಸ್ಸಿನಿಂದ ಹೇಳೀನಿ.
ಕೇಳೇನ್ ಸುರೇಶ ನನ್ನ ಮಗನ್ ಮಾತ? ಅವೇನ್ ಹೇಳಿದ? ನನ್ನ ಮಾತಂದ್ರ ಅವ್ ಏದ್ ವಾಕ್ಯ ಇದ್ದಂಗ, ನಾನು ಹಾಕಿದ ಗೆರಿ ದಾಟಂಗಿಲ್ಲ. ಮತ್ತ ಅವ ಒಂದ್ ಹುಡುಗಿನ ಪ್ರೀತಿಸಿದಾನಂದ್ರ ನಾವು ಹೇಳಿದ ಗೆರಿ ನಾ ದಾಟಂಗಿಲ್ಲ. ನನ್ನ ಮಗನ್ ಮ್ಯಾಗ ಅಷ್ಟು ನಂಬಿಕೆ ಐತ್ ನನಗ. ಈಗ ಅದನ್ನೆಲ್ಲ ಕೇಳ್ಕೊಂಡಿಲ್ಲ ನೀನು?
ಎಲ್ಲ ಕೇಳಿಲ್ಲ ಅವ ಮಗ ಮಾತಾಡೋದು.
ಹಾ,
ನನ್ನ ಮಗಳನ್ನ ಮದುವೆ ಆಗೋದಿಲ್ಲ ಡೈರೆಕ್ಟ್ ಹೇಳಿದಿಲ್ಲ.
ಹೇಳಿದ್ ಬಿಟ್ಲ ನೀನ್ ಮೋತಿ ಮುಂದ.
ಅವೇನ ನಿನ್ ಹೊಟ್ಯಾಗ ಹುಟ್ಟಿದವ ಅಲ್ಲ, ಹೆಂಗಿದ್ರು ತಾಯಿ ಮಲ್ತಾ ಇದೀನಿ, ಮಲ್ತಾಯಿ ತಾಯಿಗೆ ಉಳಿ. ಅವನೇನ್ ವಿಚಾರ ಮಾಡ್ತಿ?
ಸುರೇಶ, ಇನ್ನೊಂದ್ಸಲ ಈ ಮಾತಂದೆ ಅಂದ್ರ ಈ ಮನಿ ಕಟ್ಟಿ ಕಲ್ಲಿ ಏರ್ಬೇಡ ನೀ.
ಯಾಕ ನಾ ಮಾತಾಡ ತಪ್ಪೈತೇನ?
ಹಲೋ, ನನ್ನ ಮಗ ಅವ. ನಾ ಹಡಿದಿದ್ರ ಏನಾತೋ, ಅವನ್ ಬೆಳೆಸಿ ಇಷ್ಟು ದೊಡ್ಡವನ್ ಮಾಡೀನಿ ಅಂತದ್ರಾಗ ಮಲ್ತಾಯಿ ಪಟ್ಟ ಕಟ್ಟಾಕತ್ತಿ ನನಗ.
ಹೌದ್, ಮತ್ತ ನೀ ಮಲ್ತಾಯಿಗೆ ಬಂದದಿ ಮನಿಗೆ, ಏನ್ ಅವನು ಹೊರಾಗ ಹೊತ್ಕೊಂಡ್ ಬಂದ?
ಅವನ್ ದೃಷ್ಟಿ, ನಾನ್ ಆ ದೃಷ್ಟಿ ನೋಡಿಲ್ಲ ಅವನ.
ಬೆನ್ನಿಲೆ ಹುಟ್ಟಿದ ತಮ್ಮನ ನೋಡುವಲ್ಲಿ ಇನ್ನ. ನಾ ರಕ್ತಕ್ಕೆ ಹುಟ್ಟಿದವ ನಾನು, ನಾನು ವಿಚಾರ ಮಾಡುವಲ್ಲಿ ಯಾರಿಗ ಹುಟ್ಟಿದವ ನಾವು ವಿಚಾರ ಮಾಡತ್ತಿದಿ.
ಬಾಯಿ ಮುಚ್ಕೊಂಡ್ ಮಾತಾಡ, ನಾಲ್ಗೆ ಸ್ವಲ್ಪ ಬಿಗಿ ಹಿಡಿದ್ ಮಾತಾಡ. ನೋಡು, ಅಕ್ಕ ಅಂತ ಹೇಳಿ ನಿನಗ ಮರ್ಯಾದೆ ಕೊಟ್ಟು ಮಾತಾಡಕತ್ತೇನಿ. ಇಲ್ದ್ರ ಇನ್ಕೋಬ ಯಾರ ಆಗಿದ್ರ ಕುತ್ತಿಗೆ ಹಿಡಿದು ಅಚ್ಚ ಕಡೆ ದಬ್ತಿದ್ನಿ.
ನಾನು ಅಕ್ಕನ ಮಗ ಅದಾನ ಅಂತೇಳಿ ಹಿಡ್ಕತಾನ ಕಿಮ್ಮತ್ ಕೊಟ್ಟು ನಮ್ಗ ಅದ ತಿಳಿದ್ ಬೇರೆ ಮಾತಾಡಿದ್ದಂತ ತಿಳ್ಕೊನಿ ಅವ್ನ ಟ್ರೈ ಏನ್ ಮಾಡೋದು ಎಲ್ಲ ಮಾಡ್ತೀನಿ.
ನೀ ಏನ್ ಮಾಡ್ತೀಯ ಅವನ? ನೋಡು, ಸರಳ ಬಂದ ದಾರ್ಯಾಗ ಸುಂಕಿಲ್ಲ, ಸರಳ ಹೋಗು ಇಳದ. ಇನ್ನೊಮ್ಮೆ ನಾವ್ ನಮ್ಮ ಮನಿ ಕಟ್ಟಿ ಕಲಿ ಏರ್ಬೇಡ, ನೀ ನಡಿಯಲಿದ.
ಹಾ ಮನಿಗ್ ಬಂದಾನ ಹಿಂಗ್ ಮಾಡ್ತೀರ ನೀವು? ಮಾಡ್ರಿ ಬ್ಯಾರೆದಕ್ಕಿನ ಯಾವ್ಯಾಕಂತಂದ್ ಮದ್ವೆ ಹಾಕನಂದ ನಾವು ಆಗಲಿ. ಅವ್ ಹೆಂಗ ಅಕ್ಕನೋ ಅದನ್ನ ನಾನು ನೋಡ್ತಾನೆ.
ನನ್ನ ಮಗನ ಇಷ್ಟ ಆದಂತೆ ನಾ ಮದಿ ಮಾಡೇ ತಿರ್ತಾನ. ಅದನ್ನ ಆಗ ಏನ್ ಮಾಡ್ಕೋತಿ ಮಾಡ್ಕೊ ಹೋಗ್.
ಆತಾಳ ನೋಡ್ತಾಳ ನೋಡ್ ಬಿಷ, ಯಾರನ್ ತಂದ್ ಮದ್ವೆ ಅಕ್ಕಿ ಆಗ ನೀ ಹೆಂಗ್ ಮದ್ವೆ ಅಕ್ಕಿ ಹೆಂಗ ಸಂಸಾರ ಮಾಡ್ತಿ ನಿತ್ತ ನಾನು ನೋಡ್ತಾನ ಮಗನ.
ಹಾ
ಏ ಮಾವ, ಬಾಳ್ ಮಾತಾಡ್ಬೇಡ. ಸುಮ್ ಬಂದದೇನೋ ಇನ್ ಹೆಚ್ಚ ಮಾತಾಡಿದ್ರೆ ಮನಿಗೆ ಹೋಗುದಿಲ್ಲ. ನನ್ನ ತಾಯಿ ಬೆಲೆ ಕೊಟ್ಟು ಸುಮ್ ಅದನ್ನೇ ಏನೋ ಮಲ್ತಾಯಿ ಗಿಲ್ತಾಯಿ ಅಂತ ಮಾತಾಡಿದೆ. ಯಾರು ಮಲ್ತಾಯಿ ಅಲ್ಲ, ಬರೀ ಹೊಟ್ಲೆ ಹುಟ್ರೆ ಅಟ ತಾಯಿ ಅಲ್ಲ, ಸಾಕಿ ಸಲಿಗೆ ಬೆಳೆಸ್ತಾರ ನೋಡು, ಆಕಿ ನಿಜವಾದ ತಾಯಿ. ಇದನ್ ತಿಳ್ಕೊರೋ.
ಹೌದು ಗೊತ್ತಾಯ್ತಳೋ, ಎಲ್ಲ ಅರ್ಥ ಮಾಡ್ಕೊಂಡೇನಿ. ಇವತ್ತಿಗೆ ನಂದ ನಿಂದ ಋಣ ಮುಗಿತ್ತ. ಏನ ನಾನು ನಿನ್ನ ತಮ್ಮ ಅಲ್ಲ, ನೀ ನನ್ನ ಅಕ್ಕಲ್ಲ.
ಹೋಗು ಹೋಗು. ಯಾರ್ ಬಾ ಅಂದ ನಿನಗಿಲ್ಲಿ, ಹೋಗ.
ಹಾ ಏನೋ ಕೇಳ್ಬೇಕಂತೇಳಿ ಒಂದ್ ಮಾತಿಗೆ ಬಂದಿದ್ದೆ, ಅದಕ್ಕೂ ಕಿಮ್ಮತ್ ಸಿಗ್ಲಿಲ್ಲ. ಬರ್ತನ್ ತಗೋ.
ಎಂದ್ ನಮ್ಮ ಅಪ್ಪ ಸತ್ತ ನಂದ ಹೋಗೈತ್ ಹೋಗ್ ನನ್ ತವ್ರ ಮನಿ. ನೀ ಏನ್ ದೊಡ್ಡ ಹೇಳಾಕ್ ಬಂದದಿ? ನೋಡಪ್ಪ, ನೀ ಏನ್ ಬೇಜಾರ್ ಮಾಡ್ಕೋಬೇಡ. ಅವ್ ಹಂಗ ಅದನ್ ಗೊತ್ತೈತಿಲ್ಲ. ಆ ಅದಕ್ಕ ಹೇಳಿದ್ನ್ಯಾ ನಾ ಏನ್ ತಗೊಳಂಗಿಲ್ಪ ಅಂದ್ರ ಬಂದ್ ಕೂತಾನ ಮನ್ಯಾಗ. ಅದನ್ನ ತಲಿ ಕೆಡ್ಸ್ಕೊಬೇಡ. ಒಂದ್ ಮುಂಜಾನಿಂದ ಹಂಗ ಹೋಗಿ ಊಟ ಮಾಡಕ್ಕೆ ನಡಿ.
ಆಯ್ತು.
ಬಾ
ತಂಗಿ ರುಕ್ಮವ್ವ, ಆರತಿ ತಗೊಂಬಾರವ್ವ.
ಬಾನ್ಯನ ನಡಿವ, ಬಲ್ಗಾಲಿಟ್ ಒಳಗ್ ನಡಿ. ನೋಡಪ್ಪ, ಅಲ್ಲಿ ಜಗಲಿಗೆ ದೇವ್ರಿಗೆ ಹೋಗಿ ನಮಸ್ಕಾರ ಮಾಡ್ತಾರೆ.
ಹ್ಮ್.
ನಡಿ. ಮತ್ತೇನ್ಪ, ಎಲ್ಲ ಚಲೋ ಆತು?
ಎಲ್ಲ ಚಲೋ ಆಯ್ತು ನೋಡ್ ತಂಗಿ.
ಮಗಳ್ ಒಂದ್ ಮನಿಗ್ ಕೊಟ್ಟಿ.
ಹಾ
ಬರ್ರಿ ಬಾರವ.
ನೋಡುವ ಕಾವೇರಿ, ಈಗ ಅತ್ತೆ ಅಂದ್ರು ಈಕಿನ, ಅವ್ವ ಅಂದ್ರು ಈಕಿನ. ಹ್ಮ್ ನಿನ್ನ ಗಂಡ ನಿನ್ನೇನು ಹೊರಗೆ ಕಳ್ಸಂಗಿಲ್ಲ, ಇಲ್ಲೇ ಮನ್ಯಾಗ ಎಲ್ಲಾ ತರ ತಂದಿರ್ತಾನ. ಅಗದಿ ಚಂದಂಗೆ ಮಾಡ್ಕೊಂಡ ತಿನ್ನೋದ್ ನೋಡ್ತಂಗಿ, ಅಗದಿ ಆರಾಮದಿಂದ ನಿನ್ನ ಗಂಡ ಹೆಂಗ್ ಹೇಳ್ತಾನ ಹಂಗೆ ಕೇಳ್ಕೊಂಡ, ನಿಮ್ಮ ಅತ್ತೆ ಹೆಂಗ್ ಹೇಳ್ತಾಳ ಹಂಗ ಕೇಳ್ಕೊಂಡ್ ಹೋಗುದ್ ನೋಡುವ.
ಆಯ್ತಪ್ಪ, ನೀ ಹಿಂಗ್ ಹೇಳ್ತೀಯ ಹಂಗ್ ಕೇಳ್ತೀನಿ. ಅತ್ತೆ ಮಾತು ಗಂಡನ ಮಾತು ಒಟ್ಟ ಮೀರಂಗಿಲ್ಲ.
ಅಣ್ಣ, ನೀ ಕಾಳಜಿ ಬಿಡಪ್ಪ.
ಆಕಿ ಸಸಿ ಅಲ್ಲ, ಮಗಳ ತರ ನೋಡ್ಕೋತಾನ. ನನಗರ ಯಾರದಾರ ಹೇಳು? ಮಗ ಸಸಿ ಇಬ್ರ, ಆಕಿನ ಮನಿ ಮಗಳ. ಈಗ ನೀನ್ ಮನಿ ಬಿಟ್ಟು ಬಂದಾಳಿಲ್ಲೋ, ಆಕಿ ನನಗ್ ಮಗಳ. ಇನ್ನೊಂದ್ ಮನಿಗ್ ಬರ್ಬೇಕಾದ್ರೆ ಎಷ್ಟ್ ಕಷ್ಟ ಆಕೈತಿ ಅಂತ ನಮಗೂ ಗೊತ್ತೈತಿ. ನಾವು ಒಂದ್ ಮನಿ ಬಿಟ್ಟು ಒಂದ್ ಮನಿಗ್ ಬಂದವ್ರ ಅದೀವಿ. ಕಷ್ಟ ಸುಖ ಎಲ್ಲಾ ನಾನು ಅನುಭವ್ಸೀನಿ. ಈಕಿ ನನ್ನ ಮಗಳಪ್ಪ, ಸಸಿ ಅಲ್ಲ, ಆಕಿನ್ ಚೆನ್ನಾಗಿ ನೋಡ್ಕೊಂಡ್ ಹೋಕ್ಕನ್, ಆಯ್ತಿಲ್ಲ?
ನೋಡುವ ತಂಗಿ, ಇಟ್ಟು ದಿವಸ ನಮ್ಮ ಅಕ್ಕನ ಕೊಟ್ಟಿದ್ನಿ. ಹ್ಮ್ ನಮ್ಮ ಅಕ್ಕ ತೀರ್ ಹೋದಿಂದ ಈಗ ನೀನ ಎಲ್ಲಾನು ನನಗ ನೀನ ನೋಡುವ. ಈಗ ಚಂದಂಗೆ ನನ್ನ ಮಗಳನ್ನ ಜೋಪಾನ ಮಾಡ್ಕೊಂಡು ಹೋಗುವ ಮಗಳ ಅಂತೇಳಿ ತಿಳಿದ ಜೋಪಾನ ಮಾಡ್ಕೊಂಡು ಹೋಗು.
ಆಯ್ತಪ್ಪ, ನಾನು ನಿನ್ ತಂಗಿ ಅಂತ ನೀನು ತಿಳ್ಕೊ. ನೀ ಎರಡ್ ಎರಡ್ ಮಾತಾಡ್ಬೇಡ. ನಾನು ನಿಮ್ ತಂಗಿನ. ಒಡ ಹುಟ್ಟಿದಿದ್ರೆ ಏನಾಯ್ತು? ಹಾ, ರಕ್ತ ಸಂಬಂಧ ಒಂದೈತಲ್ಲ.
ಆಯ್ತು ಬಾ,
ಈಗ ನೋಡು, ನಿನ್ ಮಗಳನ್ನ ಏನು ಚಿಂತೆ ಮಾಡಕ್ ಹೋಗ್ಬೇಡ. ಆಕಿ ಮಹಾರಾಣಿಗತೆ ನಾ ಇರ್ತಾಳ. ನನ್ನ ಮಗಾನು ಅಂತವಲ್ಲ, ನಾ ಹೇಳಿದ್ ಗೆರಿ ದಾಟಂಗಿಲ್ಲ ನನ್ ಮಗ. ಹಾ, ಆಕಿನ್ ಚೆನ್ನಾಗಿ ನೋಡ್ಕೋತೀವಿ, ಆಯ್ತಾ?
ಆಯ್ತು ಬಾ, ಚೆನ್ನಾಗಿ ನಡ್ಸ್ಕೊಂಡು ಹೋಗುವ.
ಆಯ್ತಪ್ಪ, ನೀನು ಊಟ ಮಾಡ್ಕೊಂಡ ಹೋಗಕಿತ.
ಹ್ಮ್ ಆಯ್ತು ಪಾಳ್ಯದವ್ರು, ನನ್ನ ಮಗಳ ಮಾತ್ರ ಅಡಿಗೆ ಬರಂಗಿಲ್ಲ ನನ್ನ ಮಗಳಿಗೆ.
ಹ್ಮ್
ಎಂದು ಒಂದು ಪಟ್ಟತ್ ರೊಟ್ಟಿ ಬಡ್ದಿಲ್ಲ. ಅಡಿಗೆ ಹಂಗ ಮಾಡ್ಯಾಳ ಹಿಂಗ್ ಮಾಡ್ಯಾಳ ಅಂತೇಳಿ ಜಗಳ ತೆಗಿಬ್ಯಾಡ. ನಿಮ್ಮ ಅವ್ವನ ಕಡೆಯಿಂದ ನೀ ಮಾಡ್ಕೊಂಡ ಉಣ್ಣ. ಹಾ, ನನ್ನ ಮಗಳೇನ ಸಾಣದೈತಿ, ಹಾ ಸಂಭಾಳಸ್ಕೊಂಡು ಹೋಗ. ಏನ್ ಹೇಳ್ತಾನ ಇವತ್ತಿಗೆ ನಿನ್ನ ಕೈಯಾಗ ಕೊಟ್ಟೇನ. ಏನ್ ಹೇಳ್ತಾನ ಅರ್ಥ ಆತನ? ನನ್ನ ಮಗಳನ್ನ ಕೈ ಬಿಡಬ್ಯಾಡ. ಎಂತದೋ ಕಷ್ಟ ಬಂದ್ರ ನನ್ನ ಮಗಳ ನಿನ್ನ ಹಿಂಬಲ್ಲಿ ಇರ್ತಾಳ, ನೀ ಆಕಿ ಹಿಂಬಲ್ಲಿ ಇರ. ಏನ್ ಹೇಳ್ತಾನ? ಆಯ್ತಪ್ಪ, ಇವತ್ತಿಗೆ ನನ್ನ ಮಗಳನ್ನ ನಿನ್ನ ಕೈಯಾಗ ಕೊಟ್ಟ ನಳೆ ದೇವ್ರು ನೋಡ್ಕೊಂಡ ನೋಡಪ್ಪ ತಂಗಿ. ಯವ್ವ ಹ್ಮ್ ಹ್ಮ್
ಆಯ್ತ, ನಾನ್ ಏನ ಕಣ್ಣೀರ್ ಹಾಕ್ಬೇಡ. ನಾವ್ ಅದೀವಿಲ್ಲ, ಯಾಕ್ ನೀ ಕಾಟ ಕಷ್ಟ ಪಡಾಕ್ತಿದಿ ಹೇಳು? ಹಾ,
ನೋಡ್ ತಂಗಿ, ನನ್ನ ಮಗಳನ್ನ ಗಿಡಿಗತ್ತೆ ಜೋಪಾನ ಮಾಡಿಲ್ಲ, ನಿಮ್ ಕೈಯಾಗ ಕೊಟ್ಟ.
ಆಯ್ತಾಯ್ತಾಯ್ತು.
ನೋಡ್ರಿ ಮಾವಾರ, ನೀವೇನ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರ ನನಗ ಬೇರೆ ಕಡೆ ಹೆಣ್ಣು ನೋಡಾಕ ನಿಮ್ಮ ಅವ್ವ ರೆಡಿ ಇರ್ಲಿಲ್ಲ. ಆದ್ರ ನಾ ಕಾವೇರಿನ ಇಷ್ಟಪಟ್ಟ ನಾ ಆಕೆನೆ ಮದ್ವಿ ಹಾಕ ಅಂತ ಹೇಳಿ ಕಿಶಿಂದ ನಾನು ನಮ್ಮ ಅವ್ವ ಕಾಲ್ ಬಿದ್ದು ಆಕೆ ಒಪ್ಪಿಗೆ ತಗೊಂಡ್ ಮದ್ವಿ ಮಾಡ್ಕೊಂಡೇನಿ. ಆಮೇಲೆ ಈಕಿಗೆ ಒಂದ್ ಏನು ಕುಂದು ಕೊರತೆ ಆಗಲ್ದಾಗ ನಮ್ಮ ಅವ್ವ ನೋಡ್ಕೊತಾಳ. ನಮ್ಮ ಅವ್ವ ನಾನ್ ಹೆಂಗ್ ನೋಡ್ಕೊಂಡಾಗ್ಲ ನನಗಿಂತ ಹೆಚ್ಚ ಈಕೆ ನೋಡ್ಕೊತಾಳ. ನೀವೇನ್ ಚಿಂತೆ ಮಾಡಕ್ ಹೋಗ್ಬೇಡ್ರಿ, ಇಲ್ಲ ಅಗದಿ ಆರಾಮ್ ಇರ್ತಾರ.
ಆಯ್ತಪ್ಪ, ಆಟ ಆದ್ರ ಸಾಕು.
ಮಾ ಹೆಣ್ಣು ಕೊಟ್ಟನಂತೇಳಿ ನಿನ್ ಮಗಳ ಮರ್ತಾ ಕುಂಡ್ರಬೇಡ. ಅವಾಗ ಅವಾಗ ಬಂದ ಹೋಗುದು ಬರ್ದು ಮಾಡೋದು ಬರ್ರಿ.
ಆಯ್ತಪ್ಪ, ನಾ ನಾನ್ ಬರ್ತೇನೆ ಬಿಡ.
ಹ್ಮ್ ನನ್
ಎಂಟು ದಿನಕ್ಕೊಮ್ಮೆ ಬಂದ್ ಹೋಗ್ತೀನಿ ನಾ ಏನ.
ಏನ
ಇಲ್ಲೇ ಇದ್ ಬರ್ಲಿ, ಅಲ್ಲಿ ಹೋಗಿ ಏನ್ ಮಾಡ್ಬೇಕಲ್ಲಿ.
ಇಲ್ಲಪ್ಪ, ಮತ್ತ ಅಲ್ಲಿ ಕೆಲಸ ಇರ್ತಾವು, ತೋಟ ಬಟ್ಟೆ ಐತಿ ಮತ್ತ ಅಲ್ಲಿ.
ಏನ ಅವಾಗ ಬಂದ ನೋಡ್ಕೊಂಡ್ ಹೋಗುತ್ ಬಾ. ನಿನಗೇನ ಬಾಕ್ಲಿ ಯಾವತ್ತು ಕುಲಾನ ಇರ್ತೈತಿ. ಹಾ, ಮನಸ್ ಯಾವಾಗ ಬರ್ತೈತಿ ಆಗ ಇಲ್ಲೇ ಬಂದೀರ ಆದ್ರ.
ಆಯ್ತ್ ತಂಗಿ, ಆಯ್ತು ಹೋಯ್. ಹಾ, ಏನ್ ಎಂಟು ದಿನಕ್ಕೊಮ್ಮೆ ಜಮಖಂಡಿಗೆ ಬರತ್ತನ್ ತಂಗಿ, ಬಂದ್ ಕಿಶನ್ ಹಿಂಗ ಆದ್ ಬನಟಿಗೆ ಆದ್ ನೋಡ್ಕೊಂಡು ಹೋಗಿ ಬಿಡ್ತಾನು.
ಆಯ್ತಾಯ್ತಾಯ್ತು ಆಯ್ತು, ನಡೀತ್ರಿಯಪ್ಪ.
ಹಾ ಆಯ್ತು ನಲ್ಲ ತಂಗಿ, ನಾ ಹೋಗಿ ಬರ್ತೀನಿವಾ ಜೋಪಾನ ತಂಗಿ, ಹೋಗಿ ಬರ್ತೀನಿವಾ.
ಆಯ್ತು, ನಿಮ್ಮ ಅಪ್ಪ ಹೇಳವ ಅಳ್ಕೋತ್ ಕೂತ್ಗಿತ್ತಾನ ಹೋಗಿ.
ಅಪ್ಪ, ನಾ ಇಲ್ಲ ಅಂತ ನೀ ಚಿಂತೆ ತಗೋಬೇಡ, ಒತ್ತೊತ್ತಿಗೆ ಊಟ ಮಾಡು ಆಯ್ತಾ?
ಆಯ್ತವ, ನಾ ಒತ್ತೊತ್ತಿಗೆ ಊಟ ಮಾಡ್ತೀನಿ, ಎಲ್ಲಾನು ಆರಾಮ್ ಇರ್ತಾನ ತಂಗಿ, ನೀ ಆರಾಮ್ ಇರಿವ. ನಾ ಹೋಗಿ ಬರ್ಲೇವ?
ಹ್ಮ್ ಸರಿ, ಹುಷಾರು.
ಹಾ ಹ್ಮ್ ಅಗ್ದಿ ಚೆನ್ನಾಗಿರವ.
ಹ್ಮ್. ಹ್ಮ್.
ಹ್ಮ್ ಹೋಗಿ ಬರ್ತಾನ ತಂಗಿ. ಹಾ ಹಾ ಹೋಗಿ ಬರ್ತಾನ ಹಳೆದವ್ರು, ಹೋಗಿ ಬರ್ತಾನ ತಂಗಿ.
ಹೋಗ್ ಬಾಯಣ್ಣ. ಹ್ಮ್, ಹೋಗ್ ಬರ, ಹೋಗ್ ಬಾ, ಹೋಗ್ ಬಾಯಪ್ಪ.
ಹಾ ಹಾ ಹೋಗಿ ಬರ್ತೇನ್ರಿ.
ಅಂತೂ ದೇವ್ರ ಪುಣ್ಯದಿಂದ ಕಾರ್ ಗಾಡಿ ಒಂದು ತಗೊಂಡಿ. ಈ ಕಾರ್ ಗಾಡಿ ತೊಗೊಂದಿಂದಾರ ಆ ಬಸ್ಸು ಮದ್ವೆ ಹಾಕೊಂಡು ಕೇಳ್ತಾನ ನಮ್ಮ ಅಕ್ಕನ ಹೋಗಿ. ಈಗಾರ ಕಡಿಕೆ ಕಾರ್ ಗಾಡಿ ಕೊಟ್ಟಾರ ನನ್ನ ಮಗಳು ಕೊಡ್ತಾನ ಅವಂಗ. ಒಟ್ಟು ವಿಚಾರ ಮಾಡ್ತಾನ ಒಟ್ಟು ಹೆಂಗೂ ಕಾರ್ ಗಾಡಿ ಸಿಕ್ಕೈತಿ. ಈಗ ಇದ ಕಾರ್ ಗಾಡಿ ತೊಗೊಂಡು ಅವ್ರ ಮನೆಗೆ ಹೋದ್ರ ಆತ. ಓ ಅಣ್ಣಪ್ಪ ಒಬ್ಬ ಬರಾಕತ್ತನ್ಲ ಇಲ್ಲಿ. ಅಣ್ಣಪ್ಪ ಎಲ್ಲಿ ಹೋಗಿತ್ತು? ಬಿಸಲಾ ನಡ್ಕೋತ ಬರಾತೈತಿ. ಮತ್ತೇನಪ್ಪ ಅಣ್ಣಪ್ಪ ಗಾಡಿ ಹೋಗಿದೆ, ಬಿಸಲಾಗ ಬರಾತಿಲ್ಲ?
ಏನಪ್ಪ ನನ್ನ ಮಗಳದೊಂದು ಮದುವೆ ಮಾಡ್ಕೊಂಡು ನಿಂತಮ್ಮ.
ಹಾ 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 ಅಂತೂ ಮಗಳ ಮದ್ವೆ ಮಾಡಿ ಖುಷಿಯಾಗಿ ಹೊಂಟದಿ ಬಿಡ.
ಮತ್ತೇನಪ್ಪ? ಹಾ
ಹಾ ಯಾವ್ರಿಗೆ ಕೊಟ್ಟಪ್ಪ ಮಗಳನ್ನ?
ಇಲ್ಲೇ ಅಲ್ಪ ಮಗಳ, ನಿಮ್ಮ ಅಕ್ಕನ ಮಗ್ಗ ಬಸ್ಸು ಬಸವರಾಜ್ಗೆ.
ನಮ್ಮ ಅಕ್ಕನ ಮಗ ಬಸ್ಸು ಕೊಟ್ಟಿ?
ಹಾ ಮತ್ ಬಸ್ಬೇಕು ಕೊಟ್ನಿ.
ಹಾ ಹಾ ಹಾ
ಮತ್ತ ಅವ ನಮ್ಮ ಅಕ್ಕನ ಮಗ ಅಲ್ಲನ?
ಅಲ್ಲ, ಮದ್ವಿಗೆ ಒಂದ್ ಮಾತಾರ ಅಕ್ಕ್ಯಾರ ಹೇಳ್ಬೇಕಲ್ಲ ನನಗ.
ಮತ್ ನಿನಗ್ ಹೇಳಿಲ್ಲ ನಾ ಏನ್ ಮಾಡ್ಲಿ? ಮತ್ ನಾ ನಿನಗ ನಿನ್ ಫೋನ್ ನಂಬರ್ ಇಲ್ಲ ಏನಿಲ್ಲ, ನಾ ಹೆಂಗ ಹೇಳಿ?
ಏನ್ ಬಿಡ್, ನೀವೊಂದ್ ದೂರ ನಾವೊಂದ್ ದೂರ, ಸಣ್ಣಾಗಿದ್ದಾಗ ಕುಡಿದ ಮನುಷ್ಯರ ನಾವ.
ಹಾ ಹಾ
ಈಗಂತೂ ಆಕೆಂತೂ ಹೇಳಿಲ್ಲ. ಆ ಬಸ್ಯಾಗ ನನ್ನ ಮಗಳು ಕೊಡ್ಬೇಕಂತೇಳಿ ಹೋಗಿದ್ನಿಪ್ಪ ನಾ.
ಹಾ ಏನಂದ್ರಪ್ಪ ಮತ್ತ?
ಅವಾಗ ಅವ್ವ ಮಗ ನಾ ಸತ್ತಾರ ಮಾತಾಡಿ ನನ್ನ ಹೊರ ಕಳ್ಸಿರ. ಆ ಬಸ್ಸುಗ ನನ್ನ ಮ್ಯಾಗ ನನ್ನ ಮಗಳ ಮ್ಯಾಗ ಮನಸ್ಸಿಲ್ಲ ಅಂತಂದ.
ಹಾ
ನಾನು ಆತ ನಮ್ಮ ಅಕ್ಕಾರ ಹೇಳ್ತಾಳಂತೇಳಿ ರಕ್ತ ಸಂಬಂಧ ಆತ ನಾವ್ ಆದ್ನಿ ಅನ್ಕೊಡ್ದ ಆಕಿ ಎತ್ತಾರ ಮಾತಾಡಿ ಕಳ್ಸಿರ. ಕಳ್ಸೋಲ ಅಂತೇಳಿ ಈಗ ಕಾರ್ ಗಾಡಿ ಅವನ ಸಂಬಂಧ ತೊಗೊಂಡಿದ್ನಿ. ಇದು ಕಾರ್ ಗಾಡಿ ಕೊಟ್ಟಾರ ನನ್ನ ಮಗಳನ್ನ ಕೊಡ್ಬೇಕಂತ ವಿಚಾರ ಮಾಡೀನಿ.
ಹ್ಮ್
ಅಂತೂ ನಿನ್ನ ಮಗಳು ಕೊಟ್ಟದಿ ಬಿಡಪ್ಪ, ಮತ್ತೆ ಇನ್ನೇನು ಮಾಡೋದು?
ಈಗೇನು ಬ್ಯಾರೆ ಐತ? ಈಗ ನಿನ್ನ ಮಗಳಾದ್ರು ಒಂದ, ನನ್ನ ಮಗಳಾದ್ರು ಒಂದ.
ಆದಂತೂ ಇದ್ದಿದ ಬಿಡ.
ಹಾ ನೀನು ಹಂಗೇನು ಇದು ಮಾಡ್ಲಾಕ್ ಹೋಗ್ಬೇಡ, ಸಿಟ್ಟ ತಿಳಿಬೇಡ.
ಹಾಂ
ಆ ಅಣ್ಣ ಮಗಳನ್ನ ಕೊಟ್ಟನ ಅಂತೇಳಿ ಹೋಗುದು ಬರುದು ಮಾಡ್ಕೋತ ಇರ.
ಹಾಂ
ನಿನಗೂ ಅಕ್ಕನಲ್ಲ, ನನ್ಗ ತಂಗಿ ನಿನಗ ಅಕ್ಕ, ನೀನು ಹೋಗಿ ಬರುತ್ತ ಬಾ.
ಅಟ್ಟ ಮತ್ತ ನನ್ನ ಮಗಳು ಒಂದು ಹೋಯ್ತು ನೋಡಪ್ಪ, ಇನ್ನು ಏನು ಮಾಡೋದು
ಹಾ ಮಾಡಿಕೊಡೋನ್ಲ. ನಾವು ನಾಡಿ ರಗಡ್ ನೌಕರಿದು ಅದಾವಳಗ ಅದಕ್ಕ.
ಈಗ?
ಹ್ಮ್ ಹೊರ್ಗಡೆ ರಗಡ್ ಅದಾವು.
ಆತ್ ಬಿಡಂತೂ ನನಗ ನಾ ಅಕ್ಕನ ಆಸೆ ಕಡ್ದಂಗ ಆತ್ ನೋಡಪ್ಪ ಇನ್ನು.
ಹ್ಮ್ ಮೊನ್ನೆ ಒಂದ್ ಬಂದಿತ್ತಪ್ಪ ಪಿ ಎಸ್ ಐಯಿಂದ, ಕೊಡು ನಾನು.
ಹಾಂ ನೋಡ್ ವಿಚಾರ ಮಾಡ್ತನ, ವಿಚಾರ ಮಾಡಿ ನಿನಗೆ ಫೋನ್ ಹಚ್ತಾನ.
ಹ್ಮ್
ಫೋನ್ ಹಚ್ಚಿಂದ ಅದನ್ನ ಅದರ ಒಂದು ಇದು ನಿರ್ಧಾರ ಮಾಡ್ತಾನ.
ನನ್ನ ಮಗಳರೇ ಬಸವನ ಅಕ್ಕನ ತಲೆ ಕೊಯ್ತಪ್ಪ ಹುಡುಗಿ. ಒಟ್ಟ ಯಾವ ವರ್ಗಳು ತೋರ್ಸಿದ್ರು ಅವ ಚಂದಿಲ್ಲ ಇವ ಚಂದಿಲ್ಲ ಅಂತ ಕೂತಳ. ಇವನ ಅಕ್ಕನು ಇವನ್ ಮೇಲೆ ಮನ್ಸು ಮಾಡಿನ ಅವನ ಅಕ್ಕನ ಅಂತೇಳಿ ಕೂತಳಪ್ಪ. ಕೊಟ್ಟು ಬಿಟ್ನಿ. ಅವನು ಏನ್ ನನ್ನ ಮಗಳನ್ನ ಅಕ್ಕನ ಅಂತೇಳಿ ಮನೆಗೆ ಬಂದ್ಬಿಟ್ಟ.
ಆತ್
ಅವ್ರ ಮನ್ಯಾಗ ಅವ್ರು ಚಂದ ಇರ್ತಾರೋ, ನಾ ಅಂತ ಹೊಂಟೇನಿ ಈಗ ಊರಿಗೆ ಊರಿಗೆ ಹೊಂಟೇನಿ ಈಗ.
ಊರಿಗೆ ಹೊಂಟದೇನ? ಅಂದ್ರೆ ಇಂದ ಹೊಸ್ದಾಗಿ ಕಳಿಸಿ ಹೊಂಟೆ.
ಹ್ಞೂ ಹೊಂಟ್ನಪ್ಪ ಈಗ.
ಆತ ನಿನಗೂ ಟೈಮ್ ಭಾಳ ಆಕೈತಿ ಆಂಬಲ, ನಡಿ ನೀನು ಹಂಗಾರ.
ಹಾ ನಾನು ಹೋಗ್ತೇನಪ್ಪ ಅಂತ ನಡಿತೀನಿ ಸುರೇಶನ.
ಹಾಂ ಆಯ್ತಾಯ್ತು, ಟೈಮ್ ಆಯ್ತು, ನೀನು ನಡಿ ಹಂಗಾರ.
ಹ್ಮ್ ಹೋಗಿ ಬರ್ತೇನಪ್ಪ.
ನಾ ಫೋನ್ ಹಚ್ತಾನ ಏನೋ ತೆಗೆದಿದ್ರೆ.
ನೀನು ಅಟ್ ಹೋಗಿ ಬರುದು ಅದ ಹಂಗ ಮಾಡ್ತ ಬಾ.
ಹೋಗ್ಕನ ಹೋಗ್ಕನ ಹೋಗ್ ಹೋಗು.
ಹ್ಮ್ ಮಗಳ ಅಂತೇಳಿ ನೀ ಅಣ್ಣ ಹಂಗೆ ಸಿಟ್ಟು ತಿಳ್ಕೊಬೇಡ, ಹೋಗುದು ಬರುದು ಮಾಡ.
ಆಯ್ತಾಯ್ತು ನಡಿ.
ಹೋಗಿ ಹೋಗ ಅನ್ನಪ್ಪ, ಮಗಳನ್ನ ಕೊಟ್ಟನೆ ಅಂತೇಳಿ ಹೆಮಸ್ತಾನ್ಲೆ ಹೊಂಟದಿ ಹೋಗೀಗ. ಹೆಂಗೂ ನಿನ್ನ ಮಗಳ ಕೊಟ್ಟ ಚಲೋನ ಮಾಡಿದಿ. ಹೆಂಗಿದ್ರು ನಿನ್ನ ಮಗಳ ಕಲ್ತಕ್ಕಿದಾಳ, ಆಕಿಗೆ ಹೆಂಗಾರ ಮಾಡಿ ತಲ್ಯಾಗ ಐಡ್ಯಾಗ ಕೊಟ್ಟ ಆ ಬಸ್ಯಾನ ಸಂಸಾರ ಎಲ್ಲ ಹಾಳು ಮಾಡ್ತಾನ. ನಮ್ಮ ಅಕ್ಕ ನನ್ನ ಮಗ ಇಷ್ಟಪಟ್ಟಕಿನ ಆಗಲಿ ಅಂತೇಳಿ ಹೆಮಿಸ್ತಾನ್ಲೆ ಮಾತಾಡ್ಯಾಳ. ಇನ್ನು ಅವ್ರು ಹೆಂಗೆ ಸಂಸಾರ ಮಾಡ್ತಾರ ಊರ ನಾನು ನೋಡ್ತಾನೆ. ಇದೊಂದು ಹೇಳಿ ನನಗೆ ಭಾಳ ಚಲೋ ಮಾಡಿದ್ನಿ ಅನ್ನಪ್ಪ. ಹೋಗಿ ಹೋಗ, ಮುಂದೆ ಬಂದು ಅದ ಮನಿತನ ಹೆಂಗೈತತ್ ನೀನ ನೋಡಕತ್ತ. ನಿನ್ನ ಮಗಳನ್ನ ಅವ್ರಿಗೆ ಗುರಿ ಮಾಡ್ತಾನ, ಹೆಂಗೆ ಮಾಡ್ತಾರ ಮಾಡ್ಲಿ ಅವ್ರು. ಏನೋ ಟೈಮ್ ಸರಳ ಅಂತೇಳಿ ಉಳ್ಕೊಂಡಾರ ಅವ್ರ, ಬರ್ತೀನಿ.